ಹೊತ್ತು ನೆತ್ತಿ ಮೇಲೆ ಬಂದ್ರು ಕೂಡ ಇವ್ರು ಹೊಲಕ್ಕೆ ಹೋದರು ಇನ್ನೂ ಬರ್ಲೇ ಇಲ್ಲ. ಬೆಳಗ್ಗೆಯಿಂದ ಊಟ ಸಹ ಮಾಡ್ಲಿಲ್ಲ. ಬುತ್ತಿ ಕಟ್ಕೊಂಡು ಇಲ್ಲಿಗೆ ಹೊಲಕ್ಕೆ ಬಂದ್ಬಿಟ್ಟೆ. ಲಕ್ಷ್ಮಣ, ಲಕ್ಷ್ಮಣ, ಎಲ್ಲಿದ್ದಿ ಬಾರೋ, ಬುತ್ತಿ ತೆಗೆದುಕೊಂಡು ಬಂದಿದ್ದೀನಿ.
ಬಾರೇ ನನ್ನ ಮುತ್ತಿರ ರಗಿಣಿ,
ಯಾರು? ಯಾರದು? ಇಲ್ಲಿಗೇಕೆ ಬಂದೆ?
ನಾನು ಯಾರಂತ ಕೇಳುವ ನನ್ನ ಚಕೋರ ಪಕ್ಷಿ ಈ ಸುತ್ತು ಹಳ್ಳಿಗೆ ಹಮ್ಮಿರ ಶಿವರಾಜ್ ಕುಮಾರ್ ಅಂತ.
ಏ, ಯಾವ ಹಳ್ಳಿಯ ಹಮೀರಾದ್ರೆ ನನಗೇನು? ಇಲ್ಲಿಗೇಕೆ ಬಂದೆ ಅಷ್ಟೇ ಹೇಳು.
ನಿನ್ನನ್ನು ನೋಡಲಿಕ್ಕೆ, ನಿನ್ನನ್ನು ಮಾತಾಡಲಿಕ್ಕೆ, ನಿನ್ನ ಜೊತೆ ಸುಖ
ಏ, ಸುಮ್ಮನೆ ಇಲ್ಲಿಂದ ಹೊರಟೋಗು, ಇಲ್ಲದಿದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ಈ ನಿನ್ನ ಸುಂದರವಾದ ದೇಹದ ರುಚಿಯನ್ನು ಹೀರಲು ಬಂದಿರುವೆ.
ಏನು, ರುಚಿ ಹೀರುವುದಕ್ಕೆ ಬಂದಿದೀಯಾ? ರುಚಿ ಹೀರುವುದಕ್ಕೆ ನಾನೇನು ದಿಕ್ಕಿಲ್ಲದ ಹಕ್ಕಿ ಅಂತ ತಿಳಿದುಕೊಂಡಿದೀಯಾ? ನೋಡು, ಹೆಚ್ಚಿಗೇನಾದ್ರೂ ನೀನು ಮಾತನಾಡಿದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ.
ಪರಿಣಾಮ
ಒಂಟಿಯಾದ ಹೆಣ್ಣು ಸಿಕ್ಕಂತ ಬಾಯಿ ಬಂದಾಗೆ ಮಾತಾಡ್ತಿದ್ಯಲ್ಲ, ಇಂತ ಮಾತಾಡೋದಕ್ಕೆ ನಾಚಿಕೆ ಆಗುದಿಲ್ವೇ ನಿನಗೆ?
ನಾಚಿಕೆ, ನಾಚಿಕೆ ಪಡುವ ವಿಷಯ ಇದರಲ್ಲಿ ಏನಿದೆ? ನೀನೊಂದು ಹೆಣ್ಣು, ನಾನೊಂದು ಗಂಡು. ಬಾರೇ ರಗಿಣಿ, ಬಂದು ಸುಖವನ್ನು ಬಾ.
ದೂರ ದೂರ ನಿಂತು ಮಾತಾಡು. ನಾನೊಂದು ಮದುವೆಯಾದ ಹೆಣ್ಣು ಅಂತ ತಿಳಿದು ಮಾತಾಡು.
ಗೊತ್ತು ನೀನು ಯಾರು, ನೀನು ಇಲ್ಲಿಗೆ ಏಕೆ ಬಂದೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಹಠ ಮಾಡದೆ ನನ್ನವಳಾಗು.
ಹೊಲಸು ತಿನ್ನುವ ನಾಯಿ, ಬಾಯಿ ಬಂದಾಗೆ ಮಾತಾಡಬೇಡ. ಕಾಲ್ ತೆಗೆ ಮೊದಲು ಇಲ್ಲಿಂದ.
ಇಲ್ಲಿಂದ ಕಾಲು ತೆಗೆಯುವೆ ಚಿನ್ನ, ಅದು ಹಾಗಲ್ಲ. ನೀನು ನನ್ನ ಜೊತೆ ಸುಖಪಟ್ಟೋಗ ಮಾತ್ರ.
ಅದೆಂದಿಗೂ ಸಾಧ್ಯವಾಗದ ಮಾತು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ ಗೊತ್ತಿಲ್ಲ ಕತ್ತೆ.
ನೀನು ಮಾರಿ ಹೋದರೆ ನಿನ್ನನ್ನು ಯಮಲೋಕಕ್ಕೆ ಪ್ರಯಾಣಿಸುವೆ. ಸುಮ್ಮನೆ ನನ್ನ ಮಾತಿಗೂ ಒಲಿದು ಬಂದರೆ ಸರಿ, ನಿನ್ನನ್ನು ನನ್ನ ಪ್ರೇಮ ಮಂಚದಲ್ಲಿ ಉಯ್ಯಾಲೆ ಓಡಿಸುವೆ.
ಏಯ್, ಬಾಯಿ ಮುಚ್ಚೋ ಕಾಮದ ನಾಯಿ, ಬಾಯಿ ಬಂದಾಗೆ ಮಾತಾಡ್ಬೇಡ. ಏನೋ ಹೆಣ್ಣು ಒಂಟಿಯಾಗಿ ಸಿಕ್ಕಂತ ಬಾಯಿ ಬಂದಾಗೆ ಮಾತಾಡ್ತಿದೀಯಲ್ಲ, ಈ ರೀತಿ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ. ಎಚ್ಚರ. ನಿನಗೆ ಯಾರು ಅಕ್ಕ ತಂಗಿರಿಲ್ವೇನೋ ಕಾಮದ ಕುನ್ನಿ, ಎಚ್ಚರದಿಂದ ಮಾತಾಡು.
ಎಚ್ಚರ ಹೇಳುವ ಹುಚ್ಚೇಕೆ? ನೀನೊಂದು ಯಥೋಚಿತ ಹೆಣ್ಣು, ನನಗೇನು ಮಾಡಬಲ್ಲೆ?
ಏಯ್, ಹೆಣ್ಣು ಕೇವಲ ಅಂತ ಬಾಯಿ ಬಂದಾಗೆ ಮಾತಾಡ್ಬೇಡ. ನೀನೇನಾದ್ರೂ ಹೆಚ್ಚು ಕಡಿಮೆ ಮಾತನಾಡಿದ್ರೆ ನಿನ್ನ ಹೆಣ ಮಣ್ಣಾಗಿ ತೂಳ್ ಬಿಡ್ತೀನಿ.
ನಿನ್ನಂತೆ ನಾನು ಕೈಯಲ್ಲಿ ಬರೆ ತೊಟ್ಟಿಲ್ಲ. ಸುಮ್ಮನೆ ಹಠ ಮಾಡದೆ ನನ್ನ ಒಳೋದರೆ ಸರಿ, ಇಲ್ಲವಾದರೆ ಬಲಪ್ರಹಾರದಿಂದ ಒಯ್ದು ನಿನ್ನನ್ನು ಸವಿ ಸವಿಯಬೇಕಾಗುತ್ತದೆ. ಓ ನನ್ನ ಮುದ್ದಿನ ರಗಿಣಿ, ನಿನ್ನನ್ನು ನನ್ನ ಪ್ರೇಮ ಮಂಚದಲ್ಲಿ ಇಟ್ಟು ಉಯ್ಯಾಲೆ ಆಡುವೆ.
ಪಾಮರ, ಬಾಯಿ ಬಂದಾಗೆ ಮಾತಾಡ್ಬೇಡ. ಪರಸ್ತ್ರೀ ಹೆಣ್ಣು ಮಕ್ಕಳಂದ್ರೆ ಅಕ್ಕ ತಂಗಿ ಅಂತ ತಿಳ್ಕೊಳ್ಳೋದು ಬಿಟ್ಟು ಬಾಯಿ ಬಂದಾಗೆ ಮಾತಾಡ್ತಿದೀಯಲ್ಲ. ನೀನೇನಾದ್ರೂ ಮುಂದಡಿ ಇಟ್ಟು ಮುಂದೆ ಬಂದೆ ಆದ್ರೆ ಈ ಕುಡುಗಲಿಗೆ ಆಹುತಿ ನೀನಾಗ್ಬೇಕಾದಿತ್ತು. ಎಚ್ಚರ.
ಆಹುತಿ! ನಿನ್ನಂತವಳಿಗೆ ಎದುರುವ ಈ ನಾನಲ್ಲ, ನನ್ನನ್ನು ಎದುರಿಸಲು ನಿನ್ನಿಂದಲೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ಸಾಧ್ಯವಿಲ್ಲ ಅಂತ ಗಂಟಲು ಹರಿದುಕೊಂಡು ಬಾಯಿ ಬಂದಾಗೆ ಮಾತಾಡ್ಬೇಡ. ಹೆಣ್ಣು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡೋದಕ್ಕೆ ಸಾಧ್ಯ. ಹೆಣ್ಣಿಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಿದೆಯಲ್ಲ, ನೀನು ಒಂದೇ ರಕ್ತಕ್ಕೆ ಹುಟ್ಟಿಲ್ಲ ಅಂತ ಅನಿಸ್ತಾ ಇದೆ.
ಸೀತಾ, ನೀನು ಏನು ಬೇಕಾದರೂ ನೀನು ಮಾತಾಡುವ ಮಾತು ಒಂದೊಂದು ಹೂವಿನ ಹಾಗೆ ಗಮಗಮಿಸಿ ಚುಂಬನ ಕೊಟ್ಟಂತೆ ಆಗುತ್ತದೆ. ಬಾ ಸೀತಾ, ಸುಮ್ಮನೆ ಸಮಯ ಹಾಳು ಮಾಡಬೇಡ. ಸೀತಾ, ಇಂದು ನೀನು ಬರೇ ಐದೇ ಐದು ನಿಮಿಷ ನನ್ನವಳಾದರೆ ಸಾಕು. ನಿನ್ನನ್ನು ಬಂಗಾರದ ಪಲ್ಲಕ್ಕಿಯಲ್ಲಿ ಕೂಡಿಸಿ ನನ್ನ ಮನೆಯ ಧರ್ಮ ದೇವತೆಯಂತೆ ನಾನು ಸಾಯುವರೆಗೂ ನಿನ್ನನ್ನು ಪೂಜಿಸುವೆ.
ಏನು 5 ನಿಮಿಷ ನಾನು ನಿನಗೆ ಸುಖ ಕೊಡ್ಬೇಕಾ? ಆಯ್ತು, ನಿನ್ನ ಮಾತಿಗೆ ನಾನು ಒಪ್ಪಿಗೆ ಕೊಡ್ತೀನಿ. ಆದ್ರೆ ನಂದು ಕೂಡ ಒಂದು ಮಾತಿದೆ. ಅದೇನಂದ್ರೆ, ನೀನು ಕೂಡ ನಿನ್ನ ಅಕ್ಕನೋ ತಂಗಿನೋ ಬರೀ 5 ನಿಮಿಷ ನನ್ನ ಗಂಡನ ಪಕ್ಕದಲ್ಲಿ ಮಲಗಿಸು.
ಇಲ್ಲಿವರೆಗೂ ಬಿಟ್ಟಿದ್ದು ನಮ್ಮದೇ ತಪ್ಪಾಯಿತು. ಏನಾದರೂ ಹೇಳಿ ನನಗೆ ಹೆದರಿಸಲು ಬರುವೆಯೋ? ಸುಮ್ಮನೆ ನನ್ನ ಒಳಗಿಯೋ ನಿನ್ನನ್ನು ಇಲ್ಲೇ
ನನ್ನನ್ನು ಸೀಳಿ ಬಿಡ್ತೀಯೇನೋ? ಅಂತ ಪೌರುಷ ಬರೀ ನಿನಗಷ್ಟೇ ಇದೆ ಅಂತ ತಿಳ್ಕೊಂಡಿದೀಯಾ? ಹೆಣ್ಣು ಕೇವಲ ಅಂತ ತಿಳ್ಕೊಳ್ಬೇಡ. ನೋಡು, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಣಿಗೆ ಮಲ್ಲಮ್ಮ, ಒನಕೆ ಓಬವ್ವ, ಇವರೆಲ್ಲರೂ ಗಂಡು ಗಚ್ಚಿ ಹಾಕಿ ಕಾದಡಲು ನಿಂತರು. ಅವರೆಲ್ಲರೂ ಹೆಣ್ಣು ಎಂಬುದನ್ನು ಮಾತ್ರ ಮರೆಯಬೇಡ ನೀನು.
ಅದು ಆ ಕಾಲ. ನಿನ್ನ ಕೊಟ್ಟ ಬೆದರಿಕೆ ಹೆದರುವ ಗಂಡು ನಾನಲ್ಲ.
ಬಾಯಿ ಮುಚ್ಚೋ ಸ್ವಾನ, ಬಾಯಿ ಬಂದಾಗೆ ಮಾತಾಡ್ಬೇಡ. ನೀನೇನಾದ್ರೂ ಹೆಚ್ಚು ಕಡಿಮೆ ಮಾತನಾಡಿದಾದ್ರೆ ಈ ಗರ್ತಿ ಸುಮ್ಮನೆ ಇರುವುದಿಲ್ಲ.
ಗರತಿ ಗರತಿ ಎಂದು ಹೇಳಿಕೊಳ್ಳುವ ನೀನ್ಯಾವ ಗರತಿ? ನೀನು ಎಂತವಳೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಎಲ್ಲೋ ಹೇಸಿಗೆ ತಿನ್ನುವ ನಾಯಿ ಮುಖದವನೇ, ಬಾಯಿ ಬಂದಾಗೆ ಮಾತಾಡಬೇಡ. ನೋಡು, ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದೆ ಆದ್ರೆ ನಾನು ಸುಮ್ಮನೆ ಬಿಡೋದಿಲ್ಲ. ಚಂಡಿ ಚಾಮುಂಡಿಯಾಗಿ ನಿನ್ನ ರುಂಡವನ್ನು ಚಂಡಾಡುವ ರಣಚಂಡಿ ನಾನಾಗ್ತೀನಿ.
ನೀನು ಎಂತವಳೆಂಬುದು ನನಗೆ ಚೆನ್ನಾಗಿ ಗೊತ್ತು. ನಿನ್ನನ್ನು ಸುಮ್ಮನೆ ಇಲ್ಲಿ ವ್ಯರ್ಥ ಸಮಯ ಮಾಡಲಾರೆ.
ಸೀತಾ, ಈ ಮನ್ಮಥ ಶಿವರಾಜನ ತೋಳ ತೆಕ್ಕೆಯಲ್ಲಿ ಬಂದು ಒಂದು
ನಾಚಿಗೆಟ್ಟವನೇ.
ನೀನು ಏನು ಬೇಕಾದರೂ ಇಂದು ಈ ಸಮಯ ನಾನು ವ್ಯರ್ಥ ಮಾಡಲಾರೆ. ಇಂದು ನಿನ್ನ ಅಂಗ ಸುಖ ಪಡೆಯದೆ ಹೋದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ.
ಪಾಪಿನ ಮಗನೇ, ಒಂದು ಪವಿತ್ರ ಹೆಣ್ಣನ್ನು ಕೆಣಕುವ ನೀನಾವ ಗಂಡಸು?
ನನ್ನ ವಿಷಯದಲ್ಲಿ ಮಧ್ಯೆ ಬಂದು ನಾ ಮಾತನಾಡುವನು ನೀನ್ಯಾರು?
ಈ ಪವಿತ್ರ ಮಾತೆಯ ಮಗ ನಿನ್ನಂತ ಸೊಕ್ಕಿನ ಕಾಮಾಂತರ ಸೊಕ್ಕು ಮುರಿಯಲು ಬಂದಿರುವ ನಿನ್ನ ಪಾಲಿನ ಯಮರಾಜ.
ಯಮರಾಜ! ಸುಮ್ಮನೆ ನನ್ನ ತಂಟೆಗೆ ಬರದೆ ಇಲ್ಲಿಂದ ತೊಲಗ.
ಲಕ್ಷ್ಮಣ, ಈ ನಾಯಿಯನ್ನು ಸುಮ್ಮನೆ ಬಿಡಬೇಡ, ಕೊಚ್ಚಾಕು ಇವನನ್ನು.
ಅತ್ತಿಗೆ, ನಿಮ್ಮನ್ನು ಬಲಾತ್ಕಾರ ಮಾಡಲು ಬಂದ ಈ ಸೂಳೆ ಮಗನಿಗೆ ಏನು ಮಾಡಲಿ ಅತ್ತಿಗೆ? ಇವನನ್ನು ರುಂಡವನ್ನು ಕಡಿದು ಮುಂಡದಿಂದ ಬೇರ್ಪಡಿಸಲೇ ಅಥವಾ ಇವನನ್ನು ಸುಟ್ಟು ಬೂದಿ ಮಾಡಲೇ? ಹೇಳು ಅತ್ತಿಗೆ, ಹೇಳು, ಏನು ಮಾಡ್ಲಿ ಈ ಸೂಳೆ ಮಗನಿಗೆ?
ನಿಂತ್ಕೊರೋ, ಒಂದ್ ಮಾತು ಕೇಳು. ನೋಡು, ಈಗ್ಲಾದ್ರೂ ಒಳ್ಳೆ ಮನುಷ್ಯನಾಗಿ ಬಾಳುವುದನ್ನು ಕಲಿಯಲಿ ಈ ನಾಯಿ. ಒಂದ್ಸಲ ಬಿಟ್ಬಿಡು.
ಕೇಳಿದೇನೋ ನನ್ನ ತಾಯಿ ಆಡೋ ಮಾತನ್ನು? ನನ್ನ ಅತ್ತಿಗೆ ಇಂದು ನಿನಗೆ ಕ್ಷಮೆ ಮಾಡುವಂತ ಹೇಳ. ಅಂದಮೇಲೆ ನಿನಗೆ ಜೀವದಾನ ಮಾಡಾಕತ್ತೀನಿ. ಹೋಗು, ಹೊರಟೋಗಿ ಇಲ್ಲಿಂದ. ನಿನ್ನ ತಾಯಿ ಆಶೀರ್ವಾದದಿಂದ ಬದುಕುಳಿದಿರೋ ಮಗನೇ.
ಅತ್ತಿಗೆ, ನೀನೇಕೆ ಈ ಸಮಯದಲ್ಲಿ ಬಂದೆ ಅಮ್ಮ?
ಮತ್ತೇನ್ ಮಾಡ್ಬೇಕಪ್ಪ, ಬೆಳಗ್ಗೆ ಹೊಲಕ್ಕೆ ಬಂದವರು ಇಬ್ರು ಊಟ ಮಾಡದೆ ಹಾಗೆ ಬಂದ್ಬಿಟ್ಟಿರ. ಅದಕ್ಕಾಗಿ ಬುತ್ತಿ ಕೊಟ್ಟು ಬರ್ಬೇಕು ಅಂತ ಬಂದೆ. ಅದು ಅಲ್ಲದೆ ತುಂಬಾ ಕಸ ಆಗಿತ್ತಲ್ಲ, ಸ್ವಲ್ಪ ಕಸ ತೆಗಿಬೇಕಂತ ಇಲ್ಲಿಗೆ ಬಂದ್ಬಿಟ್ಟೆ. ಹಾ ಲಕ್ಷ್ಮಣ, ಇನ್ನೊಂದು ಮಾತು, ಇಲ್ಲಿ ನಡೆದಿರೋ ವಿಷಯ ನಿಮ್ಮ ಅಣ್ಣಂಗೆ ಹೇಳ್ಬೇಡಪ್ಪ.
ಹೇಳತ್ತಿಗೆ. ಇಲ್ಲ ಅತ್ತಿಗೆ, ನೀನು ಆಣೆ ಮಾಡಿ ಹೇಳ್ತೀನಿ, ಅಣ್ಣನ ಮುಂದೆ ಇಲ್ಲಿ ನಡೆದ ಪ್ರಕರಣವನ್ನು ಹೇಳುವುದಿಲ್ಲ ಅತ್ತಿಗೆ. ಹಾ ಅತ್ತಿಗೆ, ನಡೆಯಮ್ಮ, ಮನೆಗೆ ಹೋಗೋಣ ನಡೆ.
ಆಯ್ತು ನಡಿ.
ಶಿಲೆಯಂತೆ.